Kumta ತಾಲೂಕಿನ ಬರ್ಗಿ ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ ಭಟ್ಕಳದ ಪುನೀತ್ ವೆಲ್ನೆಸ್ ಸೆಂಟರ್ ಹಾಗೂ ಬರ್ಗಿಯ ಶ್ರೀ ಮಹಾಲಿಂಗೇಶ್ವರ ವಿದ್ಯಾಪೀಠದ ಸಹಯೋಗದಲ್ಲಿ 15 ದಿನಗಳ ಉಚಿತ ಫುಟ್ ಪಲ್ಸ್ ಥೆರಪಿ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಬರ್ಗಿಯ ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಫುಟ್ ಪಲ್ಸ್ ಥೆರಪಿ ಉಪಯುಕ್ತತೆಯ ಸಂವಾದ ಕಾರ್ಯಕ್ರಮವನ್ನು ಮಹಾಲಿಂಗೇಶ್ವರ ವಿದ್ಯಾಪೀಠದ ಗೌರವಾಧ್ಯಕ್ಷರಾದ ಮಂಜುನಾಥ್ ಗಾಂವ್ಕರ್ ಬರ್ಗಿ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಸ್ವಸ್ಥ ಸಮಾಜದ ನಿರ್ಮಾಣದಲ್ಲಿ ಆರೋಗ್ಯ ಮತ್ತು ನೆಮ್ಮದಿಯಿಂದ ಕೂಡಿದ ಜನಸಮುದಾಯದ ಅಗತ್ಯವಿದೆ. ನೆಮ್ಮದಿಗೆ ಆರೋಗ್ಯವು ಅಗತ್ಯವಾಗಿದ್ದು, ಬದುಕಿನಲ್ಲಿ ಬೇಕಷ್ಟನ್ನ ಹೊಂದಿದ್ದರೂ ಆರೋಗ್ಯವಿಲ್ಲದಿದ್ದಲ್ಲಿ ನೆಮ್ಮದಿಯನ್ನು ಪಡೆಯಲು ಸಾಧ್ಯವಿಲ್ಲ. ಹೀಗಾಗಿ ನಿತ್ಯ ನಿರಂತರವಾಗಿ ಆರೋಗ್ಯವನ್ನ ಕಾದುಕೊಳ್ಳಲು ಪ್ರತಿಯೊಬ್ಬರೂ ಕಟಿಬದ್ಧರಾಗಬೇಕು ಎಂದು ಹೇಳಿದರು.
ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಮಾತಾಡುವ ವೇದಿಕೆ ಬೇರೆ, ವೇದಿಕೆಯಲ್ಲಿ ಮಾತಾಡುವುದು ಬೇರೆ. ಇವತ್ತಿನ ವೇದಿಕೆಯಲ್ಲಿ ಮಾತಾಡುವುದಕ್ಕೆ ಈ ಕ್ಷೇತ್ರದಲ್ಲಿ ತಜ್ಞತೆಯನ್ನು ಹೊಂದಿದಂತಹ ಶ್ರೀಯುತ ಸೀತಾರಾಮರವರು ಬಂದಿದ್ದಾರೆ. ಹೀಗಾಗಿ ನಮ್ಮ ಮಾತುಗಳಿಗೆ ಕಿವಿಯಾಗಿ ಬಂದವರು ಯಾರೂ ಇಲ್ಲ ಅಂತ ನಾನು ಭಾವಿಸ್ತೇನೆ. ಅನೇಕ ಸಂದರ್ಭಗಳಲ್ಲಿ ನಾವೆಲ್ಲ ಮಾತಾಡಿದ್ದುಂಟು, ನಮ್ಮ ಮಾತನ್ನ ಕೇಳಿದವರುಂಟು, ಮತ್ತೆ ನಮಗೆ ಮಾತಾಡುವುದಕ್ಕೆ ಬೇಕಷ್ಟು ವೇದಿಕೆಗಳು ಉಂಟು, ಅವಕಾಶಗಳು ಉಂಟು. ಹೀಗಾಗಿ ಇದು ನನ್ನ ಮಾತನ್ನ ಕೇಳುವಂತ ವೇದಿಕೆ ಖಂಡಿತ ಅಲ್ಲ. ಹಾಗಾದ್ರೆ ಇಲ್ಲಿ ಮಾತಾಡಬೇಕಾದವರು ಯಾರು? ಶ್ರೀಯುತ ಸೀತಾರಾಮ್ರವರು. ಅವರಿಗೋಸ್ಕರವಾಗಿ ಹೆಚ್ಚು ಕಡಿಮೆ ರಾಜೇಶ್ ಒಂದು ಗಂಟೆ ಕಾದು ಕುಳಿತಂತಹ ನನ್ನೂರಿನ ಜನ ಇದ್ದಾರೆ ಇಲ್ಲಿ. ಹಾಗಾಗಿ ಅವರಿಗೆ ಮಾತಾಡುವುದಕ್ಕೆ ನಾನು ವೇದಿಕೆಯನ್ನು ತೆರವು ಮಾಡಿಕೊಡಬೇಕಾಗಿದ್ದು ನನ್ನ ಅತ್ಯಂತ ತೀವ್ರವಾದಂಥ ಜವಾಬ್ದಾರಿ ಎನ್ನುವ ಪ್ರಜ್ಞೆಯೊಂದಿಗೆ ಅವರನ್ನ ಪ್ರೀತಿಯಿಂದ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತಾ ವಿಷಯನಿಷ್ಠವಾಗಿ ಮಾತನಾಡುವುದಕ್ಕೆ ಅವರಿಗೆ ಅನುವು ಮಾಡಿಕೊಡ್ತಾ ಇದ್ದೇನೆ. ಜೈ ಮಹಾಲಿಂಗೇಶ್ವರ.
ವಿಶೇಷ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ್ದ ಕಂಪಾನಿಯೋ ಸಂಸ್ಥೆಯ ಸೀತಾರಾಮ್ ಮಾತನಾಡಿ, ಕಂಪಾನಿಯೋ ಭಾರತೀಯ ಮೂಲದ ಸಂಸ್ಥೆಯಾಗಿದ್ದು ಜನಸಾಮಾನ್ಯರ ಆರೋಗ್ಯಕ್ಕಾಗಿ ಥೆರಪಿ ಯಂತ್ರವನ್ನು ಸೃಜಿಸಿದ್ದು, ಇದರ ಉಪಯುಕ್ತತೆಯ ಅರಿವು ಮೂಡಿಸುವ ಉದ್ದೇಶದಿಂದ 15 ದಿನಗಳ ಉಚಿತ ಶಿಬಿರ ಆಯೋಜಿಸಿದ್ದು, ಜನರು ಮನವರಿಕೆಯಾದ ನಂತರವೇ ಇಷ್ಟವಾದಲ್ಲಿ ಇದನ್ನು ದುಬಾರಿದಾಯಕವಲ್ಲದ ಬೆಲೆಯಲ್ಲಿ ಕೊಂಡುಕೊಳ್ಳುವುದಕ್ಕೆ ಸಾಧ್ಯ ಎಂದು ಹೇಳಿದರು.
ವಿಮಲಾ ಅನಂತ ನಾಯ್ಕ. ಎಲ್ಲರಿಗೂ ನಮಸ್ಕಾರ. ನಾನು ಬರಬೇಕಾದ್ರೆ ನಾನು ಸೊಂಟದಲ್ಲಿ ನಡ್ದು ಬರ್ಲಿಕ್ಕೆ ಆಗೋದಿಲ್ಲಾಗಿತ್ತು, ಕಾಲು ಜಗತ್ತ ನಿದ್ರೆ ಬರೋದಿಲ್ಲಾಗಿತ್ತು, ಏನೂ ಇಲ್ಲಾಗಿತ್ತು, ಕೈಯೆಲ್ಲ ಹಿಂಗೆ ಶೇಕ್ ಆದಂಗೆ ಆಗ್ತಿತ್ತು. ಇಲ್ಲಿ ಬಂದ್ಮೇಲೆ ಕುರ್ಚಿ ತಗೊಂಡು ಮೇಲೆ ಬಂದಕ್ಕೆ ಹಾಕಿದೆ, 4-5 ಕುರ್ಚಿ ತಗೊಂಡು ಮೇಲೆ ಬಂದಿದ್ದೆ. ಹೇಳಿದ್ದೆ ಸರ್ ಹತ್ರ, ನಾನು ಈಗ ಖಾಲಿ ದಿವಸ ಆದರೆ ಬರಲಿಕ್ಕೆ ಕಷ್ಟ ಆಗ್ತಿತ್ತು, ಈಗ 4-5 ಕುರ್ಚಿ ತಗೊಂಡು ಮೇಲೆ ಬಂದಿದ್ದೆ ಅಂದು ಸರ್ ಹತ್ರ ಹೇಳಿದೆ.
ನಾವಿಲ್ಲಿ ಮೊದಲಿನ ದಿನನೇ ಬಂದಿದ್ರು. ಬಂದವಾಗ ನಮಗೆ ಈ ಕಾಲು ಹೀಗೆ ಹೆಜ್ಜೆ ಇಡೋಕ್ಕಾಗೋದಿಲ್ಲ, ಅಂದರೆ ಎದ್ದ ತಕ್ಷಣ 4 ಹೆಜ್ಜೆ ಇಡೋಕ್ಕಾಗೋದಿಲ್ಲಾಗಿತ್ತು. ಇವಾಗ ನನಗೆ ಸುಮಾರು 90% ಕಡಿಮೆ ಆಗಿದೆ.
ಈ ವೇಳೆ ಬೀರಣ್ಣ ಗಾಂವ್ಕರ್, ಊರಿನ ಹಿರಿಯ ಘಟ್ಟನಾಯಕ, ಶಿಬಿರ ಸಂಘಟಕ ರಾಜೇಶ್ ನಾಯ್ಕ್ ಹೆಬ್ರಿ ಹಾಗೂ ನಾರಾಯಣ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ರಾಮು ಹಿರೇಗುತ್ತಿ, Nudisiri news, Kumta.